Namaskar yellarigu...welcome to Power Paryatane channel. ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಂದು ನಾವು ಶ್ರೀಕೃಷ್ಣನ ಜನನದ ಕುರಿತು ಅದ್ಭುತವಾದಂತಹ ಕಥೆಯನ್ನು ಕೇಳೋಣ ಬನ್ನಿ. ಎಲ್ಲಿ ಅಧರ್ಮ ಹಿಂಸೆ ನೆಲೆಯಾಗುತ್ತದೋ ಅಂತಹ ಸಮಯದಲ್ಲಿ ಭಗವಾನ್ ವಿಷ್ಣು ಬ್ರಹ್ಮಾಂಡವನ್ನು ರಕ್ಷಿಸಲು ಮತ್ತೆ ಭೂಮಿಗೆ ಬರುತ್ತಾನೆ ಎಂದು ಹೇಳಲಾಗಿದೆ. ಶ್ರೀಕೃಷ್ಣನು ಜನಿಸಿದ ದಿನವನ್ನು ಶ್ರೀಕೃಷ್ಣ ಜನ್ಮಾಷ್ಟಮಿ ಎಂದು ಆಚರಣೆ ಮಾಡಲಾಗುತ್ತದೆ. ವಿಷ್ಣುವಿನ ಎಂಟನೇ ಅವತಾರವೇ ದ್ವಾಪರ ಯುಗದಲ್ಲಿ ಜನಿಸಿದ ಭಗವಾನ್ ಶ್ರೀಕೃಷ್ಣನು. ಶ್ರೀಕೃಷ್ಣನು ಮಧ್ಯರಾತ್ರಿಯಲ್ಲಿ ಅತ್ಯಂತ ಮಂಗಳಕರವಾದ ಆರೋಹಣದಲ್ಲಿ ಬಾಲಕೃಷ್ಣ ಜನಿಸಿದ. ಶ್ರೀಕೃಷ್ಣನು ಜನಿಸಿದ ಈ ಲಗ್ನದಲ್ಲಿ ಎಲ್ಲ ಶುಭ ಗ್ರಹಗಳು ಆಕಾಶದಲ್ಲಿ ಗೋಚರಿಸಿದವು. ಆ ಸಮಯದಲ್ಲಿ ಶ್ರೀಕೃಷ್ಣನು ಜನಿಸಿದ ರೋಹಿಣಿ ನಕ್ಷತ್ರ ಮತ್ತು ಅಷ್ಟಮಿ ತಿಥಿಗಳ ಸಂಯೋಗದಿಂದ ಜಯಂತಿ ಎಂಬ ಯೋಗವು ರೂಪುಗೊಂಡಿತು. ಶ್ರೀಕೃಷ್ಣನ ಸೋದರ ಮಾವನಾದ ಕಂಸನು ತನ್ನ ಸಹೋದರಿ ದೇವಕಿಯ ಮೇಲೆ ಅತಿಯಾದ ಪ್ರೀತಿಯನ್ನು ಹೊಂದಿದ್ದ. ಆದರೆ ಒಂದು ದಿನ ಅವನು ದೇವಕಿಯೊಂದಿಗೆ ರಥದಲ್ಲಿ ಎಲ್ಲೋ ಹೋಗುತ್ತಿದ್ದಾಗ ಆಕಾಶದಿಂದ ಒಂದು ಧ್ವನಿ ಕೇಳಿಸಿತು. ನೀನು ಅತಿಯಾಗಿ ಪ್ರೀತಿಸುವ ದೇವಕಿಯ ಎಂಟನೇ ಮಗು ನಿನ್ನನ್ನು ಕೊಲ್ಲುತ್ತಾನೆ ಎಂದು ಹೇಳಿತು. ಆಕಾಶದಿಂದ ಈ ಭಯಾನಕ ಧ್ವನಿಯನ್ನು ಕೇಳಿದ ಕಂಸನು ಭಯಗೊಂಡು ಮತ್ತು ತನ್ನ ಸಹೋದರಿಯನ್ನು ಕೊಲ್ಲಲು ತನ್ನ ಕತ್ತಿಯನ್ನು ತೆಗೆದುಕೊಂಡನು. ಆಗ ದೇವಕಿಯ ಪತಿ ವಸುದೇವನು ಆತನನ್ನು ಸಮಾಧಾನ ಮಾಡಿದನು. ನಂತರ ಕಂಸನು ತನ್ನ ಸಹೋದರಿ ದೇವಕಿಯನ್ನು ಮತ್ತು ಆಕೆಯ ಪತಿ ವಸುದೇವನನ್ನು ಸೆರೆಮನೆಯಲ್ಲಿ ಇಟ್ಟನು. ದೇವಕಿಗೆ ಜನಿಸಿದ ಪ್ರತಿ ಮಗುವನ್ನು ಕಂಸನು ಕೊಲ್ಲುತ್ತಲೇ ಬರುತ್ತಾನೆ. ಇದನ್ನೆಲ್ಲ ಗಮನಿಸಿದ ನಾರದರು ಕಂಸನನ್ನು ಕುರಿತು, ನಿನ್ನ ದುಷ್ಟ ಕೃತ್ಯಕ್ಕೆ ಸರ್ವನಾಶಕ್ಕೆ ಸಾಕ್ಷಾತ್ ವಿಷ್ಣುವೇ ಅವತರಿಸುತ್ತಾನೆ ಎಂದು ಹೇಳುತ್ತಾನೆ. ನಾರದರ ಮಾತನ್ನು ಕೇಳಿದ ಕಂಸನಲ್ಲಿ ಮತ್ತಷ್ಟು ಭಯ ಹುಟ್ಟಿಕೊಂಡಿತು. ದೇವಕಿಗೆ ವಿಷ್ಣು ನೀಡಿದ್ದ ವರ. ವಿಷ್ಣು ಕೃಷ್ಣನಾಗಿ ಜನಿಸುವ ಮುನ್ನವೇ ದೇವಕಿಯ ಗರ್ಭದಲ್ಲಿ ಏಳನೇ ಮಗುವಾಗಿ ಅನಂತನು ಪ್ರವೇಶಿಸಿದ್ದನು. ಶ್ರೀಶೇಷ ಅಥವಾ ಅನಂತನನ್ನು ರಕ್ಷಿಸಲು ಭಗವಾನ್ ವಿಷ್ಣು ಯೋಗ ಮಾಯೆಯ ಮೂಲಕ ದೇವಕಿಯ ಗರ್ಭವನ್ನು ಬ್ರಾಹ್ಮಣಿವಾಸಿನಿ ವಸುದೇವನ ಹೆಂಡತಿ ರೋಹಿಣಿಯ ಗರ್ಭದಲ್ಲಿ ಇರಿಸಿದನು. ನಂತರ ಎಂಟನೇ ಮಗುವಾಗಿ ಶ್ರೀಹರಿಯು ದೇವಕಿಯ ಗರ್ಭದಿಂದ ಪೂರ್ಣ ಅವತಾರವನ್ನು ಪಡೆಯುತ್ತಾನೆ. ಭಗವಾನ್ ವಿಷ್ಣು ಸ್ವತಃ ಸೆರೆಮನೆಯಲ್ಲಿ ಕಾಣಿಸಿಕೊಂಡು ದೇವಕಿ ಮತ್ತು ವಸುದೇವರಿಗೆ ದರ್ಶನವನ್ನು ನೀಡುತ್ತಾನೆ. ದೇವಕಿ ಮತ್ತು ವಸುದೇವರು ಹಿಂದಿನ ಜನ್ಮದಲ್ಲಿ ಮಾಡಿದ ತಪಸ್ಸಿನ ಪ್ರತಿಫಲಕ್ಕಾಗಿ ನಾನು ನಿಮ್ಮ ಸಂತಾನವಾಗಿ 3 ಬಾರಿ ಜನಿಸುತ್ತೇನೆಂದು ವರವನ್ನು ನೀಡಿದ್ದನು. ಆ ವರದಂತೆ ವಿಷ್ಣು ದೇವನು ದೇವಕಿಯ ತನ್ನ ಮೊದಲ ಜನ್ಮದಲ್ಲಿ ವೃಷ್ಣಿಗರ್ಭ ಎಂಬ ಹೆಸರಿನ ಮಗುವಾಗಿ ಜನಿಸಿದನು. ನಂತರ ಎರಡನೇ ಜನ್ಮದಲ್ಲಿ ನೀನು ಮಾತೆ ಅದಿತಿಯಾಗಿದ್ದಾಗ ನಾನು ನಿನ್ನ ಮಗ ಉಪೇಂದ್ರನಾಗಿದ್ದೆ. ನಾನು ವಾಮನಾಗಿ ರಾಜಬಲಿಯನ್ನು ರಕ್ಷಿಸಿದೆ. ಈಗ ಮೂರನೇ ಜನ್ಮದಲ್ಲಿ ನಿನ್ನ ಮಗನ ರೂಪದಲ್ಲಿ ಕಾಣಿಸಿಕೊಂಡು ನನ್ನ ಮಾತನ್ನು ಈಡೇರಿಸುತ್ತೇನೆ ಎಂದು ಹೇಳುತ್ತಾನೆ. ಈಗ ಶ್ರೀಕೃಷ್ಣನ ಅದ್ಭುತವಾದ ಜನನದ ಕಥೆ. ಶ್ರೀಕೃಷ್ಣನ ಜನನದ ವೇಳೆ ಯಮುನಾ ನದಿಯಲ್ಲಿ ಬಿರುಗಾಳಿ ಬೀಸಿತ್ತು. ಇಂತಹ ಮಳೆ ಹಿಂದೆಂದೂ ಆಗಿರಲಿಲ್ಲ. ಭಯಾನಕ ರಾತ್ರಿಯಲ್ಲಿ ಪ್ರವಾಹದಂಥ ಪರಿಸ್ಥಿತಿಗಳು ಸಂಭವಿಸಿದವು. ಶ್ರೀಕೃಷ್ಣನ ಜನನದ ಸಮಯದಲ್ಲಿ ಶ್ರೀ ಹರಿವಿಷ್ಣುವಿನ ಆದೇಶದ ಮೇರೆಗೆ ತಾಯಿ ಯೋಗಮಾಯ ಕಾಣಿಸಿಕೊಂಡಳು. ದೇವಕಿ ಮತ್ತು ವಸುದೇವರ ಹಿಂದಿನ ಜನ್ಮ ಮತ್ತು ಶ್ರೀ ವಿಷ್ಣುವಿನ ದರ್ಶನದ ನೆನಪುಗಳನ್ನು ಅಳಿಸುತ್ತಾಳೆ.
ಆ ಸಮಯದಲ್ಲಿ ಯೋಗಮಾಯೆಯ ಪ್ರಭಾವದಿಂದ ಶೇಷನಾಗನು ಬಲರಾಮನ ರೂಪದಲ್ಲಿ ರೋಹಿಣಿಯ ಗರ್ಭವನ್ನು ಪ್ರವೇಶಿಸುತ್ತಾನೆ. ಬಲರಾಮನ ಜನನದ ನಂತರ ಶ್ರೀಕೃಷ್ಣನು ಜನಿಸುತ್ತಾನೆ. ಕಂಸನಿಗೆ ಈ ವಿಷಯ ತಿಳಿದ ಕೂಡಲೇ ಮಗುವನ್ನು ಕೊಲ್ಲಲು ಮುಂದಾಗುತ್ತಾನೆ. ಇದನ್ನು ನೋಡಿದ ಯೋಗಮಾಯ ತನ್ನ ಭ್ರಮೆಯಿಂದ ವಸುದೇವನನ್ನು ಎಬ್ಬಿಸುತ್ತಾಳೆ. ವಸುದೇವ ಎದ್ದಾಗ ಕಂಸ ಬರುವ ಮುನ್ನ ನೀನು ಈ ಮಗುವನ್ನು ಕರೆದುಕೊಂಡು ಗೋಕುಲಕ್ಕೆ ಹೋಗು ಎನ್ನುತ್ತಾಳೆ. ವಸುದೇವ ಮಗುವಿಗೆ ನಮಸ್ಕರಿಸಿ ನಂತರ ಯೋಗಮಾಯೆಯನ್ನು ಕುರಿತು, ಆದರೆ ಮಾತೆ ದೇವಿ, ನಾನು ಹೇಗೆ ಹೋಗಲಿ? ನನ್ನ ಕೈಯಲ್ಲಿ ಸರಪಳಿಗಳಿವೆ ಮತ್ತು ಕಂಸನ ಕಾವಲುಗಾರರು ಸುತ್ತಲೂ ನಿಂತಿದ್ದಾರೆ. ಆಗ ಯೋಗಮಾಯೆ ತನ್ನ ಮಾಯೆಯಿಂದ ಎಲ್ಲವನ್ನ ಮುಕ್ತಗೊಳಿಸಿ ಗೋಕುಲಕ್ಕೆ ಹೋಗಿ ಈ ಮಗುವನ್ನು ಯಶೋದೆಯ ಮಡಿಲಲ್ಲಿ ಇರಿಸು, ಅಲ್ಲಿಂದ ಈಗಷ್ಟೇ ಹುಟ್ಟಿದ ಹೆಣ್ಣು ಮಗುವನ್ನು ಎತ್ತಿಕೊಂಡು ಇಲ್ಲಿಗೆ ಬರಲು ಹೇಳುತ್ತಾಳೆ. ವಸುದೇವನು ಮಗುವನ್ನು ಎತ್ತಿಕೊಂಡು ಯಮುನಾ ನದಿಯ ಬಳಿ ಬರುತ್ತಾನೆ. ಅಲ್ಲೇ ದಡದಲ್ಲಿರುವ ಬುಟ್ಟಿಯೊಂದನ್ನು ನೋಡುತ್ತಾನೆ. ಆ ಬುಟ್ಟಿಯಲ್ಲಿ ಮಗುವಿನ ರೂಪದಲ್ಲಿದ್ದ ಕೃಷ್ಣನನ್ನು ಇಟ್ಟುಕೊಂಡು ಕಾಲ್ನಡಿಗೆಯಲ್ಲಿ ನದಿಯನ್ನು ದಾಟಲು ಪ್ರಾರಂಭಿಸುತ್ತಾನೆ. ಭಾರೀ ಮಳೆ ಮತ್ತು ನದಿಯ ಪ್ರವಾಹದ ನಡುವೆ ಮಗುವನ್ನು ಸುರಕ್ಷಿತವಾಗಿಡಲು ಪ್ರಯತ್ನಿಸುತ್ತಾನೆ. ನಂತರ ಶೇಷನಾಗನು ಬಾಲಕೃಷ್ಣನಿಗೆ ಸಹಾಯ ಮಾಡಲು ಕಾಣಿಸಿಕೊಳ್ಳುತ್ತಾನೆ. ತಾಯಿ ಯಮುನೆ ಕೂಡ ಕಾಣಿಸಿಕೊಂಡು ಬಾಲಕೃಷ್ಣನ ಪಾದಗಳನ್ನು ಮುಟ್ಟಿ ತನ್ನ ನೀರಿನ ಸೆಳೆಯನ್ನು ಕಡಿಮೆ ಮಾಡುತ್ತಾಳೆ. ವಸುದೇವನು ರಾತ್ರಿ ಕತ್ತಲೆಯಲ್ಲಿ ಬಾಲಕೃಷ್ಣನೊಂದಿಗೆ ಯಶೋಧಾದೇವಿಯ ಕೋಣೆಯನ್ನು ತಲುಪುತ್ತಾನೆ. ಬಾಗಿಲುಗಳು ಸ್ವಯಂಚಾಲಿತವಾಗಿ ತೆರೆದುಕೊಳ್ಳುತ್ತವೆ. ಗಾಢ ನಿದ್ದೆಯಲ್ಲಿದ್ದ ಯಶೋಧಾ ಮಡಿಲ ಬಳಿ ಬಾಲಕೃಷ್ಣನನ್ನು ಮಲಗಿಸಿ ಮಲಗಿದ್ದ ಹೆಣ್ಣು ಮಗುವನ್ನು ಕರೆದುಕೊಂಡು ಹೋಗುತ್ತಾನೆ. ಮತ್ತೆ ಸೆರೆಮನೆಗೆ ಹೋಗಿ ಗಾಢ ನಿದ್ದೆಯಲ್ಲಿದ್ದ ದೇವಕಿಯ ಬಳಿ ಹೆಣ್ಣು ಮಗುವನ್ನು ಮಲಗಿಸುತ್ತಾನೆ. ಯೋಗಮಾಯೆಯ ಪ್ರಭಾವದಿಂದ ಎಲ್ಲವೂ ಮರಳಿ ಯಥಾಸ್ಥಿತಿಗೆ ಬರುತ್ತದೆ. ಇತ್ತ ಯಶೋದೆ ಮತ್ತು ನಂದರಾಯರು ತಮಗೆ ಗಂಡು ಮಗು ಜನಿಸಿದೆ ಎಂದು ಸಂತೋಷ ಪಡುತ್ತಾರೆ. ನಂತರ ದೇವಕಿ ಮತ್ತೆ ಮಗುವಿಗೆ ಜನ್ಮ ನೀಡಿದಳು ಎಂದು ವಿಷಯ ತಿಳಿದ ಕಂಸನು ಅವಳನ್ನು ಕೊಲ್ಲಲು ಸೆರೆಮನೆಗೆ ಹೋಗುತ್ತಾನೆ. ಸೆರೆಮನೆಯನ್ನು ತಲುಪಿದ ನಂತರ ಅವನು ದೇವಕಿಗೆ ಮಗು ಹೆಣ್ಣೆ ಗಂಡೆ ಎಂದು ಕೇಳಿದಾಗ ಅವಳು ಹೆಣ್ಣು ಮಗು ಎಂದು ಹೇಳುತ್ತಾಳೆ. ಆಗ ಅವನು ನಂಬುವುದಿಲ್ಲ. ಆ ಆಕಾಶದಿಂದ ಬಂದ ಧ್ವನಿ ಸುಳ್ಳಾಗುವುದಿಲ್ಲ ಎಂದು ಹೇಳುತ್ತಾನೆ. ಆ ಮಗು ಎಲ್ಲೇ ಇದ್ದರೂ ನಾನು ಅದನ್ನು ಕೊಲ್ಲದೆ ಬಿಡಲಾರೆ ಎಂದು ಹಳ್ಳಿಯಲ್ಲಿದ್ದ ಎಲ್ಲ ಪುಟ್ಟ ಗಂಡು ಮಕ್ಕಳನ್ನು ಕೊಲ್ಲಲು ಆದೇಶ ನೀಡುತ್ತಾನೆ. ಹೀಗೆ ಶ್ರೀಕೃಷ್ಣನು ವಸುದೇವ ಮತ್ತು ದೇವಕಿಯರ ಪುತ್ರನಾಗಿ ಜನಿಸುತ್ತಾನೆ. ಮುಂದೆ ತನ್ನ ಸೋದರ ಮಾವ ಕಂಸನನ್ನು ವಧೆ ಮಾಡುತ್ತಾನೆ. ಇದು ಶ್ರೀಕೃಷ್ಣನ ಅದ್ಭುತವಾದ ಜನನದ ಕಥೆಯಾಗಿತ್ತು. ಎಲ್ಲರಿಗೂ ಮತ್ತೊಮ್ಮೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.